ಪನ್ನೀರ್ ಗಿಡ ಇದು, ಪನ್ನೀರ್ ಎಲೆ ಅಂತ ಹೇಳ್ತಾರೆ. ಇದನ್ನು ಪೂಜೆಗೆ ಅಂತೇಳಿ ನೋಡಿ ಸಂಪೂರ್ಣವಾಗಿ ಒಂದು ಬುಟ್ಟಿ ಸಿಕ್ಕಿದೆ, ಕಟ್ ಮಾಡ್ಕೊಂಡಿದ್ದೀನಿ. ಬುಟ್ಟಿ ಪೂರ್ತಿ ಸಿಕ್ಕಿದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಷ್ಟು ತೆಕ್ಕೊಂಡಿದ್ದೀನಿ, ಇಷ್ಟು ಬಿಟ್ಟಿದ್ದೀನಿ. ಖಾಲಿ ಖಾಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೆ ಇಷ್ಟಿರಲಿ ಅಂತ ಬಿಟ್ಟು. ನೋಡಿ ಎಷ್ಟು ಹೂವು ಸಿಕ್ಕಿದೆ, ಸಾರಿ ಎಲೆ ಸಿಕ್ಕಿದೆ, ಪನ್ನೀರ್ ಎಲೆ. ಸ್ವಲ್ಪ ಹಾಗೆ ಕನಕಾಂಬರ, ಸ್ಫಟಿಕ ಎಲ್ಲ ಇದೆ, ಅದನ್ನು ಕೂಡ ತೊಗೊಂಡೋಗ್ತಾ ಇದ್ದೀನಿ. ಮತ್ತು ಹಾಗೆ ಸ್ವಲ್ಪ ಮರಗ ಕಟ್ ಮಾಡ್ಕೊತೀನಿ. ಇದೆಲ್ಲ ಹಾಕಿ ಪೂಜೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ದೇವ್ರ ಮನೆ ಕೂಡ ತುಂಬ ಪರಿಮಳಯುಕ್ತವಾಗಿರುತ್ತೆ, ಒಳ್ಳೆ ಫ್ರ್ಯಾಗ್ರೆನ್ಸ್ ಬರ್ತಾ ಇರುತ್ತೆ. ನೋಡಿ ತುಳಸಿ ಇದೆ, ಹಾಗೆ ತುಳಸಿನೂ ಕೂಡ ಕಟ್ ಮಾಡ್ಕೊತೀನಿ. ನೋಡಿ ಎಷ್ಟು ತುಳಸಿ ಸಿಕ್ಕಿದೆ. ಇದನ್ನು ಸ್ವಲ್ಪ ಕಟ್ಟಿದರೆ ರಾಯರ ಪೂಜೆಗಾಗತ್ತೆ. ನಾನು ನೋಡೇ ಇರಲಿಲ್ಲ, ಎಲ್ಲೊಂದು ಸ್ವಲ್ಪ ಆಯಿತು. ಇದನ್ನು ಕೂಡ ಕಟ್ ಮಾಡಿಕೊಂಡೆ. ಇದಿಷ್ಟು ನೋಡಿ ಗಾರ್ಡನಲ್ಲಿ. ಮತ್ತು ಸ್ಫಟಿಕ, ಕನಕಾಂಬ್ರ, ಸ್ವಲ್ಪ ದಾಸವಾಳ, ಎರಡೇ ದಾಸವಾಳ ಸಿಕ್ಕಿರೋದು. ಇಷ್ಟು ಪನ್ನೀರೆಲೆ ಸಿಕ್ಕಿದೆ, ಸಾಕು ಸದ್ಯಕ್ಕೆ. ಮತ್ತು ಇಷ್ಟು ತುಳಸಿ ಸಿಕ್ಕಿದೆ. ತುಳಸಿ ಜೊತೆಗೆ ಮತ್ತು ಇದು ಮಾರ್ಕೆಟಿಂದ ತೊಗೊಂಡು ಬಂದಿರುವಂಥ ಸೇವಂತಿ ಹೂವು, ಇದನ್ನು ಹೀಗೆ ಸೇರಿಸಿ ಕಟ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಆವಾಗ, ಗ್ರೀನು ಮತ್ತು ಎಲ್ಲೋ ಇದು ಇರೋದ್ರಿಂದ. ಮತ್ತು ಗುಲಾಬಿ ಹೂವು ಇದೆ, ಗುಲಾಬಿ ಹೂವನ್ನು ಕೂಡ ಮಾರ್ಕೆಟಿಂದನೇ ತೊಗೊಂಡು ಬಂದಿರೋದು, ಅದೇನು ಬೆಳೆದಿರೋದಲ್ಲ.
ಮಾರ್ಕೆಟಲ್ಲೇ ತೊಗೊಂಡು ಬಂದಿದ್ದು. ಅದು ಎಲ್ಲ ಹಾಕಿ ಕಟ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತೇಳಿ ಆಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ. ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡಾಗಿದೆ. ಪ್ರತಿಯೊಂದೂ ನೋಡಿ ಎಷ್ಟು ಕ್ಲೀನಾಗಿ ಈ ರೀತಿ ಹಾಕಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಒಣ ಬಟ್ಟೆನಲ್ಲಿ ಒರೆಸಿ ಕ್ಲೀನ್ ಮಾಡಿಕೊಂಡ್ರೆ ಇದೇ ಥರ ಶೈನಿಂಗ್ ಆಗಿರುತ್ತೆ. ಇಲ್ಲ ಅಂತ ಅಂದರೆ ಕಪ್ಪು ಕಪ್ಪು ಬರುತ್ತೆ. ಯಾಕೆ ಅಂತ ಅಂದರೆ ಇದ್ರ ಮೇಲೆಲ್ಲ ಈ ಥರ ನೀರುಗಳು ಎಲ್ಲಿ ನಿಂತಿರುತ್ತೆ ಅದೆಲ್ಲ ಏನಾಗುತ್ತೆ ಆವಾಗ ಬ್ಲ್ಯಾಕ್ ಆಗೋದಕ್ಕೆ ಶುರುವಾಗುತ್ತೆ. ಒಂದು ಒಣ ಬಟ್ಟೆಗಳಲ್ಲಿ ಪ್ರತಿಯೊಂದು ಬೆಳ್ಳಿ ಆಗಿರ್ಬೋದು, ಹಿತ್ತಾಳೆ, ತಾಮ್ರ ಏನೇ ಆದರೂ ಅಷ್ಟೇ ಕಂಪ್ಲೀಟಾಗಿ ನೀಟಾಗಿ ಒರೆಸಿಟ್ಕೋಬೇಕು. ಪ್ರತಿಯೊಂದನ್ನು ಒರೆಸ್ದಾಗ್ಲೇ ಅದು ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟು ಕ್ಲೀನಾಗಿ ಇರಲ್ಲ. ಇದನ್ನೆಲ್ಲ ಈಗ ಒರೆಸ್ಕೋಬೇಕು. ಸದ್ಯಕ್ಕೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ದೇವ್ರ ಮನೆಯಲ್ಲೂ ಕೂಡ ಪ್ರತಿಯೊಂದು ಎಲ್ಲ ತೆಗೆದಿದೆ. ಇಲ್ಲೂ ಕೂಡ ಟೈಲ್ಸ್ಗಳು ಇದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಸಿಗ್ತೀನಿ. ಪ್ರತಿಯೊಂದು ಕ್ಲೀನ್ ಮಾಡ್ಕೋಬೇಕು. ಅಷ್ಟದಳ ಪದ್ಮ ರಂಗೋಲಿ ಹಾಕಲೇಬೇಕು, ಇದ್ರ ಮೇಲೇ ಕಳಸ ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಈಗ ಅಷ್ಟದಳ ಪದ್ಮ ರಂಗೋಲಿನ ಹಾಕ್ತಾಯಿದ್ದೀನಿ. ಫಸ್ಟು ಅಕ್ಕಿ ಹಿಟ್ಟಲ್ಲಿ ಹಾಕೋಬೇಕು. ಅಕ್ಕಿ ಹಿಟ್ಟಲ್ಲಿ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಇದನ್ನು ಅರಿಶಿಣದ ಪುಡಿಯಿಂದ ಹಾಕೋಬೇಕು.
ಕಾಮಾಕ್ಷಿ ದೀಪಕ್ಕೆ ಶ್ರೀಗಂಧ ಹಾಗೂ ಅರಿಶಿಣದಿಂದ ಈ ರೀತಿಯಾಗಿ ಅಲಂಕಾರ ಮಾಡಿ ಇದನ್ನು ಕೂಡ ದೀಪನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ.
ನಾಳೆ ಬೆಳಗ್ಗೆಗೆ ವಾಶ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವಾಗ ಯಾರೂ ಸರ್ವೆಂಟ್ನವ್ರು ಬರ್ತಾಯಿಲ್ಲ ಕೆಲಸ ಮಾಡೋದಕ್ಕೆ ಅಂತೇಳಿ, ಹಾಗಾಗಿ ನಾನೇ ಮಾಡ್ಕೋಬೇಕು. ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಇದನ್ನೆಲ್ಲ ತೊಳೆದು ಮಾಡೋದಕ್ಕಾಗಲ್ಲ. ಅದಕ್ಕೆ ಇವಾಗಲೇ ಎಲ್ಲನೂ ಕಂಪ್ಲೀಟಾಗಿ ವಾಶ್ ಮಾಡಿದ್ದೀನಿ. ಅಂದರೆ 7 ಗಂಟೆ ಆಗಿದೆ. 7 ಗಂಟೆಯಲ್ಲಿ ಎಲ್ಲ ಕಂಪ್ಲೀಟಾಗಿ ಇದೆಲ್ಲ ವಾಶ್ ಆಗಿದೆ. ಬೆಳಗ್ಗೆ ಮಾತ್ರ ಬಾಗಿಲು ತೊಳೆದ ಮೇಲೆ ಹಾಗೆ ಬಿಡಬಾರ್ದು, ಅದಕ್ಕೆ ಸುಮ್ಮನೆ ಒಂದು ಚಿಕ್ಕದೊಂದು ರಂಗೋಲಿ ಹಾಕ್ಬಿಟ್ಟು ಬಂದಿದ್ದೀನಿ. ಮತ್ತು ಇಲ್ಲಿ ಬೆಳಗ್ಗೆ ಇನ್ನೊಂದು ಸಲ ಇದಿಷ್ಟನ್ನು ಮಾತ್ರ ತೊಳ್ಕೊಂಡು ರಂಗೋಲಿನ ಹಾಕ್ಕೊತೀನಿ. ಎಲ್ಲ ಫುಲ್ಲು ಕಂಪ್ಲೀಟಾಗಿ ತೊಳೆದಾಗಿದೆ. ಬೆಳಗ್ಗೆಗೆ ಮಾಡೋದಕ್ಕಾಗಲ್ಲ ಅಲ್ಲ, ಅದಕ್ಕೆ ಇವಾಗಲೇ ಇಷ್ಟು ಕೆಲಸ ಮುಗ್ದಿದೆ ನೋಡಿ. ಇಷ್ಟೆಲ್ಲ ತೊಳಿಬೇಕಂದ್ರೆ ಹಾಫ್ ಆನ್ ಅವರ್ ಬೇಕು ನಮಗೆ. ಆದರೆ ಸರ್ವೆಂಟ್ಗಳು ಕೆಲಸ ಮಾಡ್ತೀನಿ ಅಂದರೆ ಹಾಫ್ ಆನ್ ಅವರ್ ಏನು ಬೇಕಾಗಲ್ಲ, 5-10 ನಿಮಿಷದಲ್ಲಿ ಕೆಲಸ ಮಾಡಿ ಹೋಗ್ತಾರೆ. ನಮಗೆ ಅಂದರೆ ಸಮಾಧಾನ ಆಗಲ್ವಲ್ಲ. ನೋಡಿ ಇಲ್ಲಿಂದ ಇಲ್ಲಿವರೆಗೂ ಎಲ್ಲ ತೊಳೆದಾಗಿದೆ. ಬೆಳಗ್ಗೆ ಏನಿದ್ರು ಇಲ್ಲಿ ಏನು ತೊಳೆಯಲ್ಲ, ಆಚೆ ಮಾತ್ರ ತೊಳೆದು ರಂಗೋಲಿ ಹಾಕೊತೀನಿ ಅಷ್ಟೇ. Good morning, welcome to our channel. ಎಲ್ಲರಿಗೂ Varamahalakshmi ಹಬ್ಬದ ಶುಭಾಶಯಗಳು. ಸ್ನಾನ ಆಗಿದೆ, 3:35 ಟೈಮು. ಸ್ನಾನ ಮುಗಿಸಿದ್ದೀನಿ. ಇವಾಗ ಸದ್ಯಕ್ಕೆ ಡ್ರೆಸ್ ಹಾಕಿದ್ದೀನಿ. ಎಲ್ಲ ಕೆಲಸಗಳು ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಆಮೇಲೆ ಸ್ಯಾರಿ ಹಾಕ್ಕೊತೀನಿ. ಪೂಜೆ ಮಾಡುವಾಗ ಸ್ಯಾರಿ ಹಾಕ್ಕೊತೀನಿ. ಇವಾಗ ಅರಿಶಿಣ ಕುಂಕುಮ ಎಲ್ಲ ಮುಟ್ತಾ ಇರ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಏನೊಂದೂ ತೆಗೆದು ತೆಗೆದು ಬಟ್ಟೆಗೆ ಒರೆಸ್ಕೊಂಡ್ಬಿಡ್ತಾ ಇರ್ತೀನಿ. ಆ ಕಾರಣಕ್ಕೋಸ್ಕರ ಇವಾಗ ಸದ್ಯಕ್ಕೆ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಕೆಲಸನೂ ಮುಗಿಸಿ ಪೂಜೆಗೆ ಇನ್ನೇನು ದೀಪ ಹಚ್ಚಬೇಕು ಅನ್ನುವಾಗ ಬಂದು ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಕಿಚನಿಗೆ ಹೋಗೋಣ. ನೈವೇದ್ಯಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೋಬೇಕು. ಹಾಗಾಗಿ ಕಿಚನ್ಗೆ ಹೋಗಿ ಕೆಲಸನ ಶುರು ಮಾಡ್ತೀನಿ. ಮತ್ತು ನಮ್ಮ ರೋಬೋ ಕೆಲಸನ ಶುರು ಮಾಡಿದೆ, ಮನೆ ಒರೆಸ್ತಾ ಇದೆ, ಕಸ ಗುಡಿಸಿ ಆಯಿತು, ಮನೆ ಒರೆಸ್ತಾ ಇದೆ ನೋಡಿ. ಟೈಮ್ ಬಂದು 3:35 ಆಗಿದೆ, 3:40 ಆಗಿದೆ. ಇಷ್ಟರಲ್ಲಿ ಇಷ್ಟೇ ಕೆಲಸ ಆಗಿರೋದು. ಎಲ್ಲ ಫ್ರೂಟ್ಸ್ಗಳನ್ನ ಜೋಡಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಅನ್ನ ಆಗಿದೆ ನೈವೇದ್ಯಕ್ಕೆ. ಹಾಗೆ ಗೋಧಿ ನುಚ್ಚನ್ನು ಕೂಡ ಕುಗ್ಸಿಟ್ಟಿದ್ದೀನಿ, ಗೋಧಿ ಪಾಯಸ ಮಾಡೋದಕ್ಕೆ ಅಂಥೇಳಿ.
ಇದಿಷ್ಟು ಪ್ರಸಾದನ ನೈವೇದ್ಯಕ್ಕೆ ಅಂತೇಳಿ ಮಾಡಿದ್ದೆ. ಅದು ನೈವೇದ್ಯನ ಪೂಜೆ ಮಾಡಿದ್ದಾದಮೇಲೆ ಸಂಜೆವರೆಗೂ ಅಥವಾ ಮಧ್ಯಾಹ್ನದವರೆಗೂ ಒಣಗೋದಕ್ಕೆ ಬಿಡಬಾರ್ದು. ಆ ಪೂಜೆ ಆಗಿ ಸ್ವಲ್ಪ ಹೊತ್ತು ಹಾಕ್ತಿದ್ದಾಗನೇ ಆ ಪ್ರಸಾದನ ತಗೋಬೇಕು, ಸೇವಿಸ್ಬೇಕು. ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಇದೇ ಪ್ರಸಾದನ ತಿನ್ನೋದಿಕ್ಕೆ ಅಂತೇಳಿ ತೆಗೆದಿಟ್ಕೊಂಡಿದ್ವಿ. ಮತ್ತು ಹಾಗೇನೆ ನಾನೇ ಬಿಟ್ಟಿರ್ತಕ್ಕಂಥ ರಂಗೋಲಿ ಸಿಂಪಲ್ಲಾಗಿ ನಾನೇ ರಂಗೋಲಿನ ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಎಲ್ಲ ತೊಳೆದು ರಂಗೋಲಿನ ಬಿಟ್ಟಿದ್ದೆ. ಮತ್ತು ತುಳಸಿ ಕಟ್ಟೆ ಹತ್ರನೂ ಈ ಥರ ಸಿಂಪಲ್ಲಾಗಿ ರಂಗೋಲಿನ ಬಿಟ್ಟಿದ್ದೆ. ಮತ್ತು ಹಾಗೆ ರಾಯರ ಪೂಜೆ ಕೂಡ ಆಗಿತ್ತು. ಆರಾಧನೆ ಕೂಡ 8ನೇ ತಾರೀಕಿಂದನೇ ಶುರುವಾಗಿದೆ. ಹಾಗಾಗಿ ಸಿಂಪಲ್ಲಾಗಿ ರಾಯರ ಪೂಜೆ ಕೂಡ ಆಗಿತ್ತು.
ಹೆಚ್ಚಿಗೆ ಏನು ಸ್ಪೆಷಲ್ ಮಾಡಿಲ್ಲ. ಇದರಲ್ಲಿ ರೈಸ್ ರೆಡಿಯಾಗಿದೆ. ಮಾರ್ನಿಂಗು ಟಿಫನ್ಗೆ ಅಂತೇಳಿ ಚಿತ್ರಾನ್ನಕ್ಕೆ ಏನು ರೈಸ್ ಮಾಡಿತ್ತು ಅದೇ ಇದೆ. ಈಗ ಇಲ್ಲಿ ಬೋಂಡ ಮಾಡೋಣ ಅಂತೇಳಿ ಬೋಂಡ ರೆಡಿ ಮಾಡಿಟ್ಟಿದ್ದೀನಿ. ಯಾಕೆಂದರೆ ಪಲ್ಯಗಳೇನು ಮಾಡ್ತಾಯಿಲ್ಲ ನಾನು. ಮಾರ್ನಿಂಗೆ ಕೋಸಂಬರಿ ಕೂಡ ಮಾಡಿಟ್ಟಿದ್ದೆ, ಅದಕ್ಕೆ ಪಲ್ಯ ಏನು ಮಾಡದೇ ಇರೋದ್ರಿಂದ ಬೋಂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಇಷ್ಟೇ ಒಬ್ಬಟ್ಟು, ಜಾಸ್ತಿ ಒಬ್ಬಟ್ಟು ಮಾಡಲ್ಲ, ಖಾಲಿ ಆಗಲ್ಲ ಮನೆಯಲ್ಲಿ, ಸಿಹಿ ಯಾರೂ ತಿನ್ನಲ್ಲ, ಅದಕ್ಕೆ 4 ಒಬ್ಬಟ್ಟು ಮಾಡಿದ್ದೀನಿ. 4 ಒಬ್ಬಟ್ಟಾಗಿದೆ. ಮತ್ತು ಹಾಗೆ ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿಯಾಗಿದೆ. ನನಗೆ ತುಂಬ ಅಂದರೆ ತುಂಬಾ ಫೇವ್ರೆಟ್ ಇದು. ಸಾಂಬಾರು ಮಾತ್ರ ಯಾವಾಗಲೂ ಮಾಡಿದರೆ ನಾನು ಜಾಸ್ತಿ ಮಾಡ್ಕೊತೀನಿ. ಎಲ್ಲರೂ ನೀರು ಥರ ಮಾಡ್ತಾರೆ, ಒಬ್ಬಟ್ಟಿನ ಸಾರು, ಹೋಳಿಗೆ ಸಾರು ಅಂತಲೂ ಹೇಳ್ತಾರೆ, ಬಸ್ಸಾರು ಹೇಳ್ತಾರೆ. ಆದರೆ ನಾವು ಏನು ನೀರಿರುತ್ತೆ ನೀವು ಅದಕ್ಕೆ ಒಗ್ಗರಣೆ ಕೊಟ್ಕೊತೀರ. ಬಟ್ ಇಲ್ಲಿ ನಾವು ಬೇಳೆನೂ ರುಬ್ಬಿಟ್ಟು ನಾವು
ಬೇಳೆದು ಒಬ್ಬಟ್ಟು ಮಾಡೋದಕ್ಕೆ ಏನು ಕಣಕ ಅಂತ ಹೇಳ್ತೀವಿ, ಹೂರಣ ಹೇಳ್ತೀವಿ, ಆ ಹೂರ್ಣನೂ ಕೂಡ ಸ್ವಲ್ಪ ಇದಕ್ಕೆ ಹಾಕ್ತೀವಿ. ಇದಕ್ಕೆ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ನಾನು ಒಂದು ವಾರ ಆದರೂ ಸರಿಯೇ ಇದನ್ನು ಬೆಣ್ಣೆ ಮತ್ತು ತುಪ್ಪ ಜೊತೆಯಲ್ಲಿ ಹಾಕ್ಕೊಂಡು ತಿಂತಾ ಇರ್ತೀನಿ. ತುಂಬ ಅಂದರೆ ತುಂಬಾ ನನ್ನ ಫೇವ್ರೆಟು ಬಸ್ಸಾರು ಅಂದರೆ ಸಖತ್ ಫೇವ್ರೆಟು. ಹಾಗಾಗಿ ಸಾಂಬಾರು ಮಾಡಿದ್ದೀನಿ, ಮಡ್ಕೆನಲ್ಲಿ ಮಾಡಿದ್ದೀನಿ. ನಂಗೆ ತುಂಬ ಇಷ್ಟ ಮಡ್ಕೆನಲ್ಲಿ ತಿನ್ನೋದು ಅಂದರೆ, ಅದಕ್ಕೆ ಮಡ್ಕೆನಲ್ಲಿ ಮಾಡಿದ್ದೀನಿ.
ಸಂಜೆ ನಮ್ಮ ಫ್ರೆಂಡ್ ಮನೆಗೆ ಅಂತೇಳಿ ಹೋಗಿದ್ದೆ. ಲಾಸ್ಟ್ ಇಯರ್ ಕೂಡ ಅವ್ರ ವಿಡಿಯೋನ ಶೇರ್ ಮಾಡಿದೆ. ಈ ವರ್ಷನೂ ಕೂಡ ಅವ್ರ ಮನೆಯಲ್ಲಿ Varamahalakshmi ಹಬ್ಬನ ಹೇಗೆ ಪೂಜೆ ಮಾಡಿದ್ರು ಅದನ್ನ ನಿಮ್ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಅವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆನ ಮಾಡ್ತಾರೆ ನೋಡಿ, ನಿಮ್ ಮುಂದೆ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋನ ನಿಮ್ ಮುಂದೆ ಹಂಚ್ಕೊಂತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋನಿಗೆ ನಿಮ್ ಮುಂದೆ ಬರ್ತೀನಿ. Bye bye, take care.